Hello hi friends, Heena crafts Kannada ಚಾನಲ್ಗೆ ಸ್ವಾಗತ. ನಾನಿವತ್ತು ನಿಮಗೆ ಒನ್ ಆ್ಯಂಡ್ ಹಾಫ್ ರೋಲ್ಗೆ ಮೆಜರ್ಮೆಂಟ್ಸ್ ಹೆಂಗೆ ಬೇಕಂತ ಕೇಳ್ತಾ ಇದ್ದೀರಲ್ಲ, ಸ್ಕೇಲಲ್ಲಿ ತೋರಿಸ್ತೀನಿ ಮತ್ತು ವೈರಿಂದ ಕೂಡ ತೋರಿಸ್ತೀನಿ ಫ್ರೆಂಡ್ಸ್. ಒಂದೊಂದು ನಾಟಿಗೂ ಎಷ್ಟೆಷ್ಟು ವೈರ್ ಹೋಗ್ತೈತೆ ಅಂತ ಕೂಡ ತೋರಿಸ್ತೀನಿ ಇವತ್ತು ವಿಡಿಯೋದಲ್ಲಿ. ಇವಾಗ ನೋಡಿದ್ರಲ್ಲ, ಇದು ಒನ್ ಆ್ಯಂಡ್ ಹಾಫ್ ರೋಲು. ಈ ಬ್ಯಾಗ್ ಅವಾಗೆ ನಾನು ಹಾಕಿದ್ದೀನಿ ಫ್ರೆಂಡ್ಸ್, ವಿಡಿಯೋಗೆ ಅಪ್ಲೋಡ್ ಅಪ್ಲೋಡ್ ಮಾಡಿದ್ದೀನಿ. ಇವಾಗ ನಾನು ಇದೇ ಬ್ಯಾಗ್ಗೆ ಮೆಜರ್ಮೆಂಟ್ಸ್ ಹೇಳ್ತಾ ಇದ್ದೀನಿ. ಇವಾಗ ನಾವು ಸ್ವಲ್ಪ ವೈರಿಂಗ್ ತಗೊಂಡು ಬಾಕ್ಸ್ not ಹಾಕೋಣ. ಹಿಂಗಿರ್ತೈತಲ್ಲ ಫ್ರೆಂಡ್ಸ್, ಇವಾಗ ಈ ಥರ ತಗೊಂಡು ಹಿಂಗಿರ್ತೈತಲ್ಲ, ಈ ಥರ ಹಿಂಗೆ ಬಾಕ್ಸ್ not ಹಾಕಬೇಕು. ಈ ವೈರಿಂಗ್ ಮ್ಯಾಲಿಟ್ಟು ಹಿಂಗಿರ್ತೈತಲ್ಲ ಫ್ರೆಂಡ್ಸ್, ಹಿಂಗೆ ಎಳೆದು ಇವಾಗ ಈ ನಾಲ್ಕು ಕಡೆ ಇರೋ ವೈರ್ಗಳೆಲ್ಲ ಕಟ್ ಮಾಡಬೇಕು. ಹಿಂಗೆ ಹತ್ರಕ್ಕೆ ಕಟ್ ಮಾಡಬೇಕು. ಹಿಂಗೆ ಕಟ್ ಮಾಡಿದ್ಮೇಲೆ ಈ ಬಾಕ್ಸ್ ನಾಟನ್ನ ಈ ಥರ ಬಿಚ್ಚಿಬಿಡಬೇಕು. ಹಿಂಗೆ ಬಿಚ್ಚಿ ನೋಡಿದ್ರಲ್ಲ, ಒಂದು ನಾಟಕ್ಕೆ ಬಂದುಬಿಟ್ಟು ಈ ಥರ ಬರ್ತೈತೆ, ಈ ಥರ ಬರ್ತೈತೆ ಫ್ರೆಂಡ್ಸ್, ಇಷ್ಟುದ್ದ ಬರ್ತೈತೆ. ಸ್ಕೇಲಿಂದ ನೋಡ್ಕೊಂಡ್ರೆ ಈ ಥರ ಫೋರ್ ಸೆಂಟಿಮೀಟರ್ ಬರ್ತೈತೆ ಫ್ರೆಂಡ್ಸ್. ನೋಡಿದ್ರಲ್ಲ, ಫೋರ್ ಸೆಂಟಿಮೀಟರ್ ಬರ್ತೈತೆ ಒಂದು ಒಂದು ಬಾಕ್ಸ್ ನಾಟಿಗೆ. ನೀವು ಶಿವನ ಕಣ್ಣು ನಾಟ್ ಆಗಲಿ ಬಿಸ್ಕೆಟ್ not ಆಗಲಿ ಹಾಕಿ ಈ ಥರ ರೌಂಡಾಗಿ ಕಟ್ ಮಾಡ್ಕೊಂಡು ಸುತ್ತ ಸ್ವಲ್ಪ ಸ್ವಲ್ಪ ಎಲ್ಲ ಕರೆಕ್ಟ್ ಹತ್ರಕ್ಕೆ ಈ ಥರ ನೋಡ್ಕೊಂಡು ಕೂಡ ನೀವು ಬ್ಯಾಗ್ ಎಷ್ಟು ತಗೋಬೇಕಂತ ನೋಡ್ಕೋಬೋದು. ಇದೇ ಥರ ಹಿಂಗೆ ನೋಡ್ಕೊತ ಹೋದರೆ ಟೋಟಲು ಒಂದು ಸ್ಕೇಲ್ಗೆ ಏಯ್ಟ್ not ಬರ್ತವೆ ಫ್ರೆಂಡ್ಸ್. ನೋಡಿದ್ರಲ್ಲ, ಒಂದು ಫೀಟ್ ಸ್ಕೇಲಿಗೆ ಏಯ್ಟ್ ಬಾಕ್ಸ್ not ಬರ್ತಾವೆ ಒಂದು ಮಾತು. ಅದೇ ಥರ ಈ ಬ್ಯಾಗ್ಗೆ ನಾನು ಇಲ್ಲಿ ಹೈಟ್ ನೋಡಿದ್ರಲ್ಲ, ಸಿಕ್ಸ್ಟೀನ್ ನಾಟ್ಸ್ ಬಂದಿದ್ದಾವೆ. ಅದೇ ಥರ ಈ ಕಡೆ ಕೂಡ ಸಿಕ್ಸ್ಟೀನ್, ಅಂದರೆ ಟೋಟಲು ತರ್ಟಿ ಟು. ಮತ್ತು ಇಲ್ಲಿ ಬೇಸ್ ಹತ್ರ ಏಯ್ಟ್ ನಾಟ್ಸ್ ಇದ್ದಾವೆ, ಟೋಟಲು ಫಾರ್ಟಿ ನಾಟ್ಸ್ ಬಂದಿದ್ದಾವೆ ಫ್ರೆಂಡ್ಸ್. ಈ ಥರ ಇವು ಹಿಂಗೆ ನಾವು ಹಿಂಗೆ ನೋಡ್ಕೊತ ಹೋದರೆ ಫಾರ್ಟಿ ನಾಟ್ಸ್ ಬೇಕು. ಸ್ಕೇಲಿಂದ ನೋಡ್ಕೊಂಡ್ರೆ total five scale five scale ತಗೊಂಡ್ರೆ ಫಾರ್ಟಿ ನಾಟ್ಸ್ ಬರ್ತವೆ ಫ್ರೆಂಡ್ಸ್. ಅದೇ ಥರ ಸ್ವಲ್ಪ ಒಳಗಡೆಗೆ ತೋರ್ಸೋಕೆ ಬೇಕಲ್ಲ ನಮಗೆ, ಒಂದು ಸಿಕ್ಸ್ ಫೀಟ್ ಆಗಲಿ ಏಯ್ಟ್ ಫೀಟ್ ಆಗಲಿ ತಗೋಬೇಕು. ಇಷ್ಟುದ್ದ ನಮಗೆ ಬೇಕೇ ಬೇಕನ್ ಮಾತು ಒಳಗಡೆಗೆ ತೋರ್ಸೋಕ್ಕೋಸ್ಕರ ಬ್ಯಾಗ್ಗೆ. ನೋಡಿದ್ರಲ್ಲ, ಇಷ್ಟು ಒಂದು ಸಿಕ್ಸ್ not ಆದರೂ ತೋರಿಸ್ಬೇಕಲ್ಲ, ಅದಕ್ಕೋಸ್ಕರ ಒಂದು ಏಯ್ಟ್ ಸೆಂಟಿಮೀಟರ್ ಹೆಚ್ಚು ತಗೋಬೇಕು.
ನೀವು ನಾಟ್ ಹಾಕಿ ಕೂಡ ಶಿವನ ಕಣ್ಣು not bag ಹಾಕೋವಾಗೂ ಅಷ್ಟೇ ಫ್ರೆಂಡ್ಸ್, ಈ ಥರ ನಾವು not hockey cut ಮಾಡ್ಕೊಂಡು ಎಷ್ಟು ಸೆಂಟಿಮೀಟರ್ ಬರ್ತೈತೆ ಅಂತ ನೋಡ್ಕೊಂಡು ಕೂಡ ನೀವು ಈ ಥರ ಕಟ್ ಮಾಡ್ಕೋಬೋದು. ಒಂದೊಂದು ನಾಟ್ಗೂ ನೋಡಿದ್ರಲ್ಲ ಫೋರ್ ಸೆಂಟಿಮೀಟರ್ ಬರ್ತೈತೆ. ಹಿಂಗೆ ಸಿಕ್ಸ್ಟೀನ್ ನಾಟ್ಸ್ ನೀವು ಕೂಡ ಈ ಸ್ಕೇಲಲ್ಲಿ ಹಿಂಗೆ ಅಳತೆ ಮಾಡ್ಕೋಬೋದು. ಏಯ್ಟ್ ಏಯ್ಟ್ಗೆ ಒಂದು ನಾಟು ಹಿಂಗೆ ತಿರ್ಸ್ಕೊಂಡ್ರೆ ಹದಿನಾರು ಸಿಕ್ಸ್ಟೀನ್ ನಾಟ್ಸ್ ಬರ್ತಾವಲ್ಲ, ಈ ಥರ ಟೂ ಸ್ಕೇಲ್ ಅನ್ಮತ್ತವಾಗ ಈ ಥರ ಇದೇ ಥರ ಹಿಂಗೆ ಮಾಡ್ಕೊಂಡ್ರೆ ಫಾರ್ಟಿ ಸೆಂಟಿಮೀಟರ್ಗೆ ಫೈವ್ ಸ್ಕೇಲ್ ಬೇಕಾಗ್ತೈತೆ. ಮತ್ತು ಒಳಗಡೆಗೆ ಎಕ್ಸ್ಟ್ರಾ ವೈರ್ಗೋಸ್ಕರ ಒಂದು ಸಿಕ್ಸ್ ಆಗಲಿ ಏಯ್ಟ್ ಸೆಂಟಿಮೀಟರ್ ಆಗಲಿ ಹೆಚ್ಚು ತಗೋಬೇಕು. ನೋಡಿದ್ರಲ್ಲ ವೈರಿಂದ ಹೆಂಗೆ ತಗೋಬೇಕಂತ. ನೀವು ದೊಡ್ಡ ಬ್ಯಾಗ್ ಹಾಕೋವಾಗ ಕೂಡ ಅಷ್ಟೇ ಫ್ರೆಂಡ್ಸ್, ಇದಕ್ಕಿಂತ ದೊಡ್ಡದು ಹಾಕ್ತಾ ಇರ್ತೀರಲ್ಲ, ತ್ರೀ ರೋಲ್ ಆಗಲಿ ಫೋರ್ ರೋಲ್ಗಾಗಲಿ ಇದೇ ಥರ ಕೂಡ ನೋಡ್ಕೋಬೋದು. ನೋಡಿದ್ರಲ್ಲ ಹೆಂಗೆ ತಗೋಬೇಕಂತ. ಹ್ಯಾಂಡಲಿಗೆ ಬಂದು ಯಾವಾಗಲೇ ಆಗಲಿ ನಾವು ಇದಕ್ಕೆ ಫೈವ್ ಸ್ಕೇಲ್ ತಗೊಂಡಿದ್ದೀವಲ್ಲ, ಒಂದು ಟೂ ಸ್ಕೇಲ್ ಹೆಚ್ಚು ತಗೋಬೇಕು ಹ್ಯಾಂಡಲ್ ಹಾಕೋವಾಗ. ಯಾಕಂದರೆ ನಾವು ಹಾಕ್ತಾ ಹಾಕ್ತಾ ಹೋಗ್ತಿರ್ತೀವಲ್ಲ, ಅವಾಗ ಇವೆಲ್ಲ ಒಳಗಡೆ ಇದು ಹಾಕಿ ಹಾಕಿ ಕಮ್ಮಿ ಆಗ್ತಾ ಬರ್ತಾ ಇರ್ತೈತಲ್ಲ ಹ್ಯಾಂಡಲ್ ಹಾಕೋವಾಗ. ಅದಕ್ಕೋಸ್ಕರ ಯಾವಾಗಲೇ ಆಗಲಿ ನಾವು ಯಾವ ಬ್ಯಾಗ್ ಹಾಕ್ಲಿ ಹಾಕೋವಾಗಲೂ ಒಂದು ಟೂ ಸ್ಕೇಲ್ ಹೆಚ್ಚು ತಗೋಬೇಕು. ಅಂದರೆ ಹಿಂಗೆ ಇವಾಗ ಹಿಂಗಿರ್ತೈತಲ್ಲ ಫ್ರೆಂಡ್ಸ್, ಅಂದರೆ ಒಂದು ಸ್ಕೇಲ್ ತಗೊಂಡು ಹಿಂಗೆ ಕಟ್ ಮಾಡ್ಕೋಬೇಕಂತ ಕೂಡ ಕೇಳ್ತಾ ಇದ್ದಾರೆ. ಹಂಗಲ್ಲ ಫ್ರೆಂಡ್ಸ್, ಇವಾಗ ನಾವು ಫೈವ್ ಸ್ಕೇಲ್ ಅಂದರೆ ಹಿಂಗೆ ತಿರ್ಸ್ಬೇಕನ್ ಮತ್ತೆ ಮತ್ತೆ ಇದೇ ಕಟ್ ಮಾಡ್ದಂಗೆ ಹಿಂಗೆ ಒನ್ ಟೂ ತಗೊಂಡಿದ್ದೀವಲ್ಲ, ಹಿಂಗೆ ತ್ರೀ, ಇದೇ ಥರ ಫೈವ್ ಸ್ಕೇಲ್ ರೌಂಡ್ ತಗೊಂಡು ಕಟ್ ಮಾಡ್ಕೋಬೇಕು. ಹೆಂಗಪ್ಪ ಅಂದರೆ ಹಿಂಗಿರ್ತೈತಲ್ಲ, ಇವಾಗ ಇಲ್ಲಿಂದ ಒನ್ ಸ್ಕೇಲ್ ಮತ್ತು ಹಿಂಗೆ ಟೂ ತ್ರೀ ಫೋರ್ ಫೈವ್ ಈ ಥರ ಫೈವ್ ಅಂದರೆ ಇಲ್ಲಿಗೆ ಇಲ್ಲಿ ಕಟ್ ಮಾಡ್ಕೊಂಡು ಇದಕ್ಕೆ ಫೈವ್ ಆ್ಯಂಡ್ ಹಾಫ್ ಸ್ಕೇಲಲ್ಲ ಹಿಂಗೆ ತಗೊಂಡು ಇಲ್ಲಿಗೆ ಹಿಂಗೆ ಕಟ್ ಮಾಡ್ಕೋಬೇಕು. ನೋಡಿದ್ರಲ್ಲ ಈ ಥರ ಫ್ರೆಂಡ್ಸ್ ಕಟ್ ಮಾಡ್ಕೊಳೋದು. ನೋಡಿದ್ರಲ್ಲ ಹಿಂಗೆ ಸ್ಕೇಲಿಂದಾದರೆ ಈಸಿಯಾಗಿ ಅರ್ಥ ಆಗ್ತೈತೆ ಅಂತ ನಾನು ಸ್ಕೇಲೇ ತಗೊತೀನಿ. ಟೇಪಿಂದ ಒಬ್ಬೊಬ್ರಿಗೆ ಟೂ ಮೀಟರ್ ತ್ರೀ ಮೀಟರ್ ಹೆಚ್ಚು ಹೆಚ್ಚಾಗಿ ಕಟ್ ಮಾಡ್ಕೊತ ಇರ್ತಾರೆ. ಅದೇ ಥರ ಸ್ಕೇಲ್ ಆದರೆ ಏನು ಸ್ವಲ್ಪ ಕನ್ಫ್ಯೂಸ್ ಏನಾಗಲ್ಲ ಅನ್ಮಾತು. ಅದೇ ಥರ ವೈರ್ ಕೂಡ ವೇಸ್ಟ್ ಆಗಲ್ಲ, ಕರೆಕ್ಟಾಗಿ ಸರೋಗ್ತೈತೆ. ನೋಡಿದ್ರಲ್ಲ ಈ ಥರ ಕಟ್ ಮಾಡ್ಕೋಬೇಕು. ಹ್ಯಾಂಡಲ್ಗೆ ಮಾತ್ರ ಒಂದು ಟೂ ಫೀಟ್ ಹೆಚ್ಚೆ ಕಟ್ ಮಾಡ್ಕೋಬೇಕು ಯಾವಾಗಲೇ ಆಗಲಿ, ಯಾವ ಬ್ಯಾಗ್ ಆಗಲಿ ಸರಿ. ನೋಡಿದ್ರಲ್ಲ ಫ್ರೆಂಡ್ಸ್, ಹಿಂಗೆ ನಾಟ್ ಹಾಕಿ ಹೆಂಗೆ ಕಟ್ ಮಾಡ್ಕೊಂಡು ಹೆಂಗೆ ಹಾಕಬೇಕು ಹಂಗೆ ಮತ್ತು ಸ್ಕೇಲಿಂದ ಹೆಂಗೆ ತಗೋಬೇಕಂತ ಇವತ್ತು ವಿಡಿಯೋದಲ್ಲಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊರಿ. ಈ ವಿಡಿಯೋ ನೋಡಿದ್ದಕ್ಕೆ thank you friends.